ಹಾಯ್ ಎಲ್ಲರಿಗೂ ನಮಸ್ಕಾರ. Indira Lokha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವೇ ಆಗಲಿ ವೆಹಿಕಲ್ಗಳೇ ಆಗಲಿ ತುಂಬ ದಿನಗಳ ನಂತರ ನಿಂತಿದ್ದ ಕಡೆನೇ ನಿಂತಿದ್ರೆ ನಮಗೂ ಬೋರಾಗುತ್ತೆ, ಅವುಗಳಿಗೂ ಕೂಡ ನಿಂತಿದ್ದ ಕಡೆನೇ ನಿಂತಿದ್ರೆ ಏನೋ ಬ್ಯಾಟ್ರಿ ಆನ್ ಆಗಲ್ಲ ಅನ್ನೋದು, ಕಾರ್ ಸ್ಟಾರ್ಟ್ ಆಗಲ್ಲ ಅನ್ನೋದು ಏನೋ ಒಂದು ತುಂಬಾ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಾವು ಸುಮ್ಮನೆ ಹಾಗೇ ಓಡಾಡ್ಕೊಂಡು ಬರೋಣ ಅಂತೇಳಿ ಕಾರ್ ತಗೊಂಡು ಹೊರಟ್ವಿ. ನಿಮಗೆ ಮೋಸ್ಟ್ಲಿ ಈ ಏರಿಯಾಗಳು ಸಿಟಿ ಒಳಗಡೆ ಓಡಾಡೋವಂಥವ್ರಿಗೆ ಆಲ್ಮೋಸ್ಟು ಈ ಏರಿಯಾಗಳು ಚಿರ ಪರಿಚಿತನೇ ಇರುತ್ತೆ. ಇದು ಏರಿಯಾ ಬಂದು ಜಯನಗರ ಕಡೆ, ಈ ಸೌತ್ ಎಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ಜಯನಗರ ಫೋರ್ತ್ ಬ್ಲಾಕ್ ಆಗಿರ್ಬೋದು. ನೋಡಿ ಗಣಪತಿ ದೇವಸ್ಥಾನ, ಇದು ನನ್ನ ಫೇವ್ರೇಟ್ ಆದಂತಹ ಜಾಗ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಆನ್ the way ಹೋಗ್ತಾ ಬರ್ತಾ ಗಣಪತಿಗೆ ನಮಸ್ಕಾರ ಹಾಕೋದು, ಕಾಲೇಜ್ ಹೋಗೋದು ಬರೋದು, ಇದು ನನ್ನ ನಿಜವಾಗ್ಲೂ ನಾನು ಟಿ ಸಿ ಎಚ್ ಓದಬೇಕಾದ್ರೆ ನನ್ನ ಫೇವ್ರೆಟ್ ಜಾಗ ಇದು. ಇನ್ನೊಂದು ನೋಡ್ರಿ, ಎಲ್ಲರೂ ನೀವು ಕೇಳ್ತಾ ಇದ್ರಿ ಮ್ಯಾಟ್ರಿಮೋನಿ ಮ್ಯಾಟ್ರಿಮೋನಿ ಅಂತ. ನೋಡಿ, ನಾನು ಮ್ಯಾಟ್ರಿಮೋನಿ ಕಡೆನೂ ಹೋಗಿ ನೋಡಿದ್ದೀನಿ. ಇನ್ನು ಇದು ಮೇಯ್ನು ಗೊತ್ತಿರುವಂಥದ್ದೇ ಜಾಗ, ದೋಸೆ ಕ್ಯಾಂಪು ಸರ್ಕಲ್, ಅದು ಜಯನಗರ ಫೋರ್ತ್ ಬ್ಲಾಕು. ಎಲ್ಲ ತಿರುಗಾಡಿದ್ವಿ, ಕೊನೆಗೆ ಎಲ್ಲ ಏನು ಸಿಕ್ಕಾಪಟ್ಟೆ ಜಯನಗರ ಆಲ್ಮೋಸ್ಟು ಈ ಬಟ್ಟೆ ಅಂಗಡಿ ಆಗಿರ್ಬೋದು, ಜ್ಯುವೆಲರಿಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಜ್ಯುವೆಲರಿ. ಇನ್ನು ಈ ಥರ್ಡ್ ಬ್ಲಾಕಲ್ಲಂತೂ ನಾಗಾರ್ಜುನ, ಇದು ಆಂಧ್ರ ಸ್ಟೈಲ್ ರೆಸ್ಟೋರೆಂಟು ಸಖತ್ತಾಗಿರುತ್ತೆ. ಇದರಲ್ಲಿ ಊಟ ಹಾಗೇ ಓಡಾಡ್ಕೊಂಡು ಹೋಗ್ತಾ ಸುತ್ತು ಹೊಡೆದಿದ್ದು ಹೊಡೆದಿದ್ದೆ ಎಲ್ಲ ಕಡೆ. ಬಟ್ ನಮಗೆ ಬೇಕಾಗಿರುವಂಥ ವಸ್ತು ಮಾತ್ರ ಎಲ್ಲೂ ಸಿಗಲಿಲ್ಲ. ಇದು ನಮಗೆ ಬೇಕಾಗಿರುವಂಥ ವಸ್ತು ಸಿಗಬೇಕಂತಂದರೆ ಗೂಗಲ್ ಸರ್ಚ್ ಮಾಡಿ ಸುಮಾರು ಒಂದು ಮೂರು ನಾಲ್ಕು ಕಡೆ ನಾವು ಮುಂಚೆ ಹೋಗಿದ್ದಂಥ ಜಾಗಗಳಲ್ಲಿ ನೋಡಿದ್ವಿ. ಬಟ್ ಅದು ಆ ಪ್ಲೇಸ್ಗಳಲ್ಲಿ ಇರಲಿಲ್ಲ. ಹಾಗಾಗಿ ಬೇರೆ ಹುಡುಕ್ತಾ ಹುಡುಕ್ತಾ ಇಡೀ ಜಯನಗರ ಸೌತ್ ಎಂಡ್ ಸರ್ಕಲ್ ಆಗಿರ್ಬೋದು, ವಿಜಯ ಕಾಲೇಜ್ ಆಗಿರ್ಬೋದು, ಎಲ್ಲ ಕಡೆ ಒಂದು ರೌಂಡ್ ಎಲ್ಲ ಸಿಕ್ಕಾಪಟ್ಟೆ ರೌಂಡ್ಗಳು ಹೊಡೆದಿದ್ದಾಯಿತು. ಹಾಗೆ ಸ್ವಲ್ಪ ಮುಂದೆ ಬಂದಿದ ತಕ್ಷಣ ಕಾಣಿಸಿದ್ದು ನಮಗೆ ಈ ಮೇಲ್ಕೋಟೆ ಪುಳಿಯೋಗರೆ. ಇದು ಆರ್ ವಿ ಮೆಟ್ರೋ ಸ್ಟೇಷನ್ ಆಪೋಸಿಟಲ್ಲೇ ಇರುವಂಥದ್ದು. ಇನ್ನು ನಾರ್ಮಲ್ಲಾಗೆ ನಮ್ಮ ಮಗಳಿಗೆ ಪುಳಿಯೋಗರೆ ಅಂದ್ರೇ ತುಂಬ ಇಷ್ಟ. ಹಾಗಾಗಿ ಈ ಮೇಲ್ಕೋಟೆ ಅನ್ನೋದು ಇನ್ನೂ ಸ್ಪೆಷಲ್ಲು. ಹಾಗಾಗಿ ಇದರಲ್ಲಿ ಒಂದ್ಸಾರಿ ಟೇಸ್ಟ್ ಮಾಡೋಣಮ್ಮ ಅಂತ ಹೇಳಿ ಪುಳಿಯೋಗರೆ ತೊಗೊಂಡ್ರು ಅವರಿಬ್ಬರೂ. ನಾನು ಮಶ್ರೂಮ್ ಪಲಾವ್ ತೊಗೊಂಡೆ. ಈ ಮಶ್ರೂಮ್ ಪಲಾವೂ ಚೆನ್ನಾಗಿದೆ, ಹಾಗೆ ಪುಳಿಯೋಗರೆನೂ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ಸಪ್ರೇಟಾಗಿ ಗೊಜ್ಜು ಸಿಕ್ಕಿದ್ರು ಕೂಡ ತೊಗೊಂಡು ಬರ್ತಾಯಿದ್ವಿ, ಬಟ್ ಇಲ್ಲಿ ಗೊಜ್ಜು ಸೇಲ್ ಮಾಡಲ್ಲ ಅಂತಂದರು. ತುಂಬ ಜನ ಮುದ್ದೆ ಊಟ ಎಲ್ಲನೂ ಸಿಗುತ್ತೆ ಅಂತೇಳಿ ಎಲ್ಲರೂ ಕೂಡ ತುಂಬ ಜನ ಊಟ ಮಾಡ್ತಾಯಿದ್ರು. ನಾವು ಕೂಡ ಊಟ ಮಾಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಇನ್ನು ಸ್ವಲ್ಪ ಮುಂದೆ ಬಂದು ರೈಟಿಗೆ ತೊಗೊಂಡಿದ್ದ ತಕ್ಷಣ ಕಾಣಿಸ್ತು ಡೂರಾಫ್ಲೆಕ್ಸು. ಈ ಅಂಗಡಿ ಇರುವಂಥದ್ದು ರಾಘವೇಂದ್ರ ಸ್ವಾಮಿ ಮಠದ ಆಪೋಸಿಟ್ ಕಾರ್ನರಲ್ಲೇ ಇರುವಂಥದ್ದು. ಇನ್ನು ನಾವು ಬರೋದು ಬಂದಿದ್ದೀವಿ, ಒಂದು ಸಾರಿ ನೋಡ್ಕೊಂಡು ಹೋಗೋಣ ಅಂಥೇಳಿ ನಾವು ಈ ಅಂಗಡಿ ಒಳಗಡೆ ಹೋದ್ವಿ. ಹೋಗಿದ ತಕ್ಷಣ ಇದರಲ್ಲಿ ರೀಸನಬಲ್ ರೇಟಲ್ಲೇ ಸೋಫಾಗಳು ಸಿಗುತ್ತೆ, ಮ್ಯಾಟ್ರಸ್ಸು, ಕುಷನ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಎಲ್ಲನೂ ಕೂಡ ಅವೈಲಬಲ್ ಇದೆ. ಇದು ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಬಂದು ಹೊಸೂರು ಕೃಷ್ಣಗಿರಿ ಹತ್ರ ಇರುವಂಥದ್ದು. ಇನ್ನು ಇವರು ನಮಗೆ ಸಜೆಸ್ಟ್ ಮಾಡಿದ್ದಂಥ ಮ್ಯಾಟ್ರಸ್ ಬಂದು ಇವ್ರು ತೋರಿಸ್ತಾ ಇದ್ದಾರಲ್ವ ಈ ಪ್ಯಾಟ್ರನಲ್ಲಿ, ಇದರಲ್ಲಿ ಯಾವುದೇ ಡೀಪ್ ಸ್ಲೀಪ್ಗೆ ತೊಂದರೆ ಆಗಲ್ಲ, ಬಾಡಿ ಹೀಟ್ ಕೂಡ ಆಗಲ್ಲ.
ಕೂಲಾಗೂ ಇರುತ್ತೆ ಅಂತ ಹೇಳಿ ಇವರು ಬ ಇವಾಗ ಬಂದಿರುವಂತಹ ಟೆಕ್ನಾಲಜಿ ಸರ್ ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳಿ ಅವರು ಇಡೀ ಮ್ಯಾಟ್ರಸನ್ನು ಓಪನ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ತೋರಿಸಿದ್ರು. ನಾವು ಈ ಫುಲ್ಲು ಸೆಟ್ಟನ್ನು ತೊಗೊಂಡಿದ್ದೀವಿ, ಮ್ಯಾಟ್ರಸ್ಸು ಮತ್ತು ಕಾಟು ಎರಡನ್ನೂ ಕೂಡ ತೊಗೊಂಡಿದ್ದೀವಿ. ಇನ್ನು ನಮ್ಮ ಅಜ್ಜಿ ತಾತ ಕಾಲಕ್ಕೆ ಹೋದರೆ ಯಾವುದೋ ಒಂದು ಚಾಪೆನೋ ಒಂದು ಕಂಬಳಿನೋ ಇಲ್ಲ ಅಂತಂದರೆ ಒಂದು ಹತ್ತಿ ಹಾಕ್ಕೊಂಡು ಹೊಲ್ದಿರೋಂಥ ಒಂದು ಬೆಡ್ ಹಾಕ್ಕೊಂಡು ನಿದ್ದೆ ಮಾಡ್ಕೊಂಡು ನೆಮ್ಮದಿಯಾಗಿ ಸುಖ ನಿದ್ರೆ ಮಾಡ್ತಾಯಿದ್ರು. ಇವಾಗ ಲಕ್ಷ ಲಕ್ಷ ಕೊಟ್ಟು ಬೆಡ್ಡು ಕಾಟ್ ತೊಗೊಂಡ್ರು ಕೂಡ ಮನುಷ್ಯನಿಗೆ ನಿದ್ದೆ ಬರಲ್ಲ. ಇಂತಹ ಒತ್ತಡದ ಜೀವನವನ್ನು ನಾವು ಮಾಡ್ತಾ ಇದ್ದೀವಿ. ಬೆಳಗ್ಗೆ ಆದರೆ ಒಂದು ಚಿಂತೆ, ಸಾಯಂಕಾಲ ಆದರೆ ಒಂದು ಚಿಂತೆ, ಚಿಂತೆ ಮಾಡಿ ಮಾಡಿ ಮನುಷ್ಯ ಚಿತೆ ಕಡೆ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೊಳಲ್ಲ, ಬೆಳಗ್ಗೆ ಆಚೆ ಹೋಗಿರೋರು ಮನೆಗೆ ಬರಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಮನುಷ್ಯ ಚಿಂತೆ ಕಡೆ ಮನಸ್ಸನ್ನು ಬಿಟ್ಟು ಆರಾಮಾಗಿ ಬದುಕಿದ್ರೆ ಇನ್ನೂ ಹೆಚ್ಚು ಕಾಲ ಬದುಕ್ತೀವಿ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ವಿಡಿಯೋ ನೋಡೋವಂಥವ್ರಿಗೆ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye, see you.
Inches.